ಸಚಿವರಾದಂಥ ಎಚ್ ಕೆ ಪಾಲ್ ಸಾಹೇಬರು ಈ ಬಜೆಟ್ ಬಗ್ಗೆ ತಮಗೆ ತಿಳಿಸಿದ ಇದು ಒಂದು ಇಂಟ್ರೀಮ್ ಬಜೆಟ್ ಇದೆ ಈ ಬಜೆಟ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲ ಕಡೆ ಹೋಗಿ ಏನು ಭಾಷಣ ಮಾಡ್ತಾರಲ್ಲ ಆ ಭಾಷಣದ ಒಂದು ಪ್ರತಿರೂಪ ಇದರಲ್ಲಿ ಸಬ್ ಕೇ ಸಬ್ಕೆ ಸಬ್ ವಿಶ್ವಾಸ ಜೈ ಜವಾನ್ ಜೈ ಕಿಸಾನ್ ಈ ಶಬ್ದಗಳನ್ನೆಲ್ಲ ಬರೆಸ್ಕೊಂಡು ಬರ್ಕೊಂಡು ಅನೇಕ ಗರೀಬ್ ಕಲ್ಯಾಣ್ ಯೋಜನಾ ಹೀಗೆ ಹಿಡ್ಕೊತು ಬಂದಿದ್ದಾರೆ ನಿರ್ದಿಷ್ಟವಾಗಿ ಇದು ರೈತರಿಗಾಗಿ ಮಹಿಳೆಯರಿಗಾಗಿ ಯುವಕರಿಗಾಗಿ ಯಾವುದೇ ಒಂದು ಕಾಂಕ್ರೀಟ್ ಆದಂಥ ಯೋಜನೆಗಳು ಇಲ್ಲ ಅದೇ ಚುನಾವಣೆಗೆ ಒಂದು ಬಜೆಟ್ ಸ್ಪೀಚ್ ಇದ್ದಾಗ ಚುನಾವಣೆ ಒಂದು ಭಾಷಣವಾಗಿರುತ್ತದೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಪ್ರತ್ಯೇಕ ರಾಷ್ಟ್ರ ಯಾಕಂದರೆ ದಕ್ಷಿಣ ಭಾರತದ ಎಲ್ಲ ಸಂಪತ್ತನ್ನು ಉತ್ತರ ಭಾರತಕ್ಕೆ ಈ ಬಜೆಟ್ ಹಿನ್ನೆಲೆಯಲ್ಲಿ ಸಾಕಷ್ಟು ದಕ್ಷಿಣ ಭಾರತದ ಎಲ್ಲ ಆರ್ಥಿಕ ಸಂಪನ್ನು ಕ್ರೋಢೀಕರಣ ಮಾಡಿ ಉತ್ತರ ಭಾರತ ಕಡೆ ಕಳಿಸ್ತಾರೆ ಪ್ರತ್ಯೇಕ ರಾಷ್ಟ್ರಿಕೆ ಶಿವಕುಮಾರ್ ಯಾವ ಅರ್ಥದಿಂದ ಹೇಳಿದ್ದಾರೆ ಅಂದ್ರೆ ಈ ತರ ಅನ್ಯಾಯ ಆಗಿತ್ತು ತಮ್ಮ ಆಕ್ರೋಶವನ್ನ ಅಷ್ಟು ಇದರಿಂದ ಕಡಕಾಗಿ ಹೇಳಿದ್ದಾರೆ ಹೀಗಾಗಿ ಇದು ಅಖಂಡ ಭಾರತ ಅಖಂಡ ಕರ್ನಾಟಕ ಇದರಲ್ಲಿ ಎರಡು ಮಾತಿಲ್ಲ ಆದರೆ ಅನ್ಯಾಯ ಮಾಡ್ತಾ ಇರೋಂಥದ್ದು ಸತ್ಯ ಸತ್ಯ ಯಾರು ಪ್ರಗತಿಪರವಾದಂಥ ರಾಜ್ಯಗಳ ಕರ್ನಾಟಕ ಇರ್ಬೋದು ಮಹಾರಾಷ್ಟ್ರ ಇರ್ಬೋದು ಇವತ್ತು ಆಂಧ್ರ ಪ್ರದೇಶ ಇರ್ಬೋದು ಅವಕ್ಕೆ ಅನುದಾನ ಕಡಿಮೆ ಇದೆ ಎಲ್ಲಿ ಒಳ್ಳೆಯ ಶಾಸನ ಇಲ್ಲ ಒಳ್ಳೆ ಇವತ್ತು ತುಳುಸ ಆ ರಾಜ್ಯಗಳಿಂದ ತುಳುಸ ಹಣ ಕೂಡ ಕಳ್ಸಿದಲ್ಲ ಯಾಕೆ ನಮ್ಮ ಹಣನೇ ನೀವು ವಾಪಸ್ ಕೊಡ್ತೀರಿ ನಮಗೇನು ಉಪಕಾರ ಮಾಡೋದಲ್ಲ ನೀವು ಈಗ ಬರಗಾಲಕ್ಕೆ ನೀವು ಹಣವನ್ನು ಕೊಟ್ಟಿಲ್ಲ ತುಂಬ ಒಂದು ಪೈಸ ಇರೋದ್ರೂ ಕೂಡ ಬಿಡುಗಡೆ ಆಗಿಲ್ಲ ನಾವೇ ಎರಡು ಸಾವಿರ ರೂಪಾಯಿನ ಕೊಟ್ಟಿದ್ದೀನಿ ಸುಮಾರು ಮೂವತ್ತು ಮೂವತ್ತು ಲಕ್ಷ ರೈತರಿಗೆ ಮೂವತ್ತು ಎರಡು ಸಾವಿರ ರೂಪಾಯಿ ಅಂತ ನಾವು ಕೊಟ್ಟಿದ್ದೇವೆ ಅವ್ರೇನು ಕೊಟ್ಟಿಲ್ಲ ಅವ್ರೆಲ್ಲಿ ಕೊಟ್ಟಿದ್ದಾರೆ ಹೇಳಿ ಮೊನ್ನೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಾಗೇನು ಕೊಟ್ಟಿಲ್ಲ ಹೀಗೆ ಈ ದಬ್ಬಾಳಕೆ ಮಾಡ್ಕೊಂಡು ತಿಳಿಸ್ರು ಮುನ್ನಡೀತಾ ಇದ್ದಾರೆ ಈಗ ಚುನಾವಣೆ ವರ್ಷದ ಈ ಎಂಟ್ರಿ ಬಜೆಟ್ ಅನ್ನ ಇವತ್ತು ಚುನಾವಣೆಗೋಸ್ಕರ ಹೇಳಿದ್ದಾರೆ ಚುನಾವಣೆ ಭಾಷಣ ಮತ್ತು ಬೇರೆ ಏನು ಈಗ ಹುಬ್ಬಳ್ಳಿ ಹಾಗೆ ಅದು ಕಂಟಿನ್ಯೂಸ್ ಪ್ರೊಸೆಸ್ ಇರ್ತದೆ ಈಗ ನಾವು ಅಲ್ಲಿ ಎಲ್ಲೂ ಹೋಗಿ ಮಾತಾಡ್ಕೊಂಡ್ಬರ್ತೀವಲ್ಲ ಕೆಲವು ಕಡೆ ಎಮ್ಒ ಎಂ ಮಾಡ್ತಾರೆ ಒಂದ್ಸಲ ಅಮೆರಿಕ ಹೋದಾಗ ಯಾರೂ ಓ ಮಾಡಲಿಲ್ಲ ಆದರೆ ನಾವು ಮೂರು ಬಿಲಿಯನ್ ಡಾಲರ್ಸ್ನಾಗ ಏನು ಮಾಡಿದಾರೆ ಒಂದು ಬಿಲಿಯನ್ ಡಾಲರ್ ಹತ್ರ ಸುಮಾರು ಎಂಟುವರೆ ಸಾವಿರ ಕೋಟಿ ರೂಪಾಯಿ ಅವರು ನಮಗೆ ನಮ್ಮನೆ ಪತ್ರಿಕಾಕ್ಷ ಬೆಂಗಳೂರಿಗೆ ಕೂಡ ಹೇಳಿದೆ ಈ ಅದು ನಿರಂತರ ಪ್ರಯತ್ನ ಇರ್ತದೆ ಅದು ಆ ನಿರಂತರ ಪ್ರಯತ್ನ ಮುಂದುವರ್ತದೆ ನಮ್ಮ ಒಂದು ಉದ್ದೇಶ ಏನಿದೆ ಬಿಯಾಂಡ್ ಬೆಂಗ್ಳೂರು ಬೆಂಗ್ಳೂರಿನ ಹೊರತುಪಡಿಸಿ ಸರ್ವಾಗಿಣ ಅಭಿವೃದ್ಧಿ ಆಗಬೇಕು ಹುಬ್ಬಳ್ಳಿ ಧಾರವಾಡ ಇರಲಿ ಬೆಳಗಾವ್ ಇರಲಿ ಈಗ ಹುಬ್ಬಳ್ಳಿ ದಾಳ್ಮೆ ಎಫ್ ಎಮ್ ಸಿ ಕ್ಲಸ್ಟರ್ ಇದೆ ಆಮೇಲೆ ಬೆಳಗಾವಲ್ಲಿ ಉದ್ರು ಸರಮ ಏಕರ್ಸು ಏರೋ ಸ್ಪೆಷಲ್ ಡಿಫೆನ್ಸಲ್ಲಿ ಉತ್ತರಿಸ್ಬಂದು ಬರ್ತದೆ ಬನ್ನೆ ನಾವು ಬಜೆಟ್ನಲ್ಲಿ ಒಂದು ಫೌಂಡ್ರಿನೂ ಕೂಡ ಘೋಷಣೆ ಮಾಡಿದ್ದೀವಿ ಉತ್ಪಿಸಲಿ ಆಮೇಲೆ ಇನ್ನೊಂದು ಎರಡು ಸಾವಿರ ಎಕರೆಯಲ್ಲಿ ನಾವು ಒಂದು ಇಂಡಸ್ಟ್ರಿಯಲ್ ಎಸ್ಟ್ ಮಾಡ್ತೀವಿ ಇಲ್ಲೂ ಕೂಡ ಹುಬ್ಬಳ್ಳಿ ಧಾರವಾಡಲ್ಲಿ ಕೂಡ ಇನ್ನೂ ಒಂದು ಇನ್ನೊಂದು ಇಂಡಸ್ಟ್ರಿಯಲ್ ಎಸ್ಟನ್ನು ಮಾಡ್ತಾ ಇದ್ದೀವಿ ಸಮಗ್ರ ಕರ್ ಮಂಗಳೂರಿನಲ್ಲಿ ಒದಗು ಸರಮ ಗ್ರೀನ್ ಎನರ್ಜಿ ಗ್ರೀನ್ ಹೈಡ್ರೋಜನ್ ಇದೆ ಆ ಒಂದು ಇಂಡಸ್ಟ್ರಿ ಆಗಬೇಕು ವಿಜಯಪುರದಲ್ಲಿ ಉತ್ತರಿಸೋ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬಕ್ಕೆ ನೀರಿದೆ ಕೃಷ್ಣಾದೂರು ವಾಟರ್ ಇಂಡಸ್ಟ್ರೀಸ್ ಅದಕ್ಕೆ ನೀರು ಬೇಕಾಗ್ತದೆ ಹೀಗೆ ನಾವು ಸರ್ವಾಗಿನ ಹಿಡ್ಕೊಂಡು ಪ್ರಯತ್ನ ಮಾಡ್ತಾ ಇದೀವಿ ಈಗ ಕೇವಲ ಆರು ತಿಂಗಳಾಗಿದೆ ಸ್ವಲ್ಪ ಕಾಯಿಲೆ ಕೊಡ್ತೀವಿ ಅವ್ರು ಬಂದಾಗ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಬಂದಾಗ ಬಹುಶಃ ಬಿಜೆಪಿ ಬಂದೇ ಇಲ್ಲ ವಾಪಸ್ ಪ್ರಶ್ನೆ ಮೋದಿಯವರು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ